ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸದಲ್ಲಿ ನಾವೀಗ ದೇವರಾಜ ಅರಸರವರ ಅವಧಿಯಲ್ಲಿ ಜಾರಿಯಾದಂತಹ ಹಾವನೂರು ಆಯೋಗದ ಬಗ್ಗೆ ನೋಡೋಣಂತೆ. ಈ ಒಂದು 50ನೇ ಅವಧಿಯಲ್ಲಿ ನಾವು ಹಾವನೂರು ಆಯೋಗ ಯಾವ ರೀತಿ ರಚನೆ ಆಯಿತು ಮತ್ತು ಅದರ ವರದಿ ಏನು ಮತ್ತು ಈ ಒಂದು ಆಯೋಗ ರಚನೆ ಆಗೋದಕ್ಕೆ ಹಿನ್ನೆಲೆ ಅಥವಾ ಕಾರಣಗಳು ಏನಿದ್ವು ಅನ್ನೋದನ್ನ ಗಮನಿಸೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HBPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ನಾವು ಗಮನಿಸೋಣಂತೆ, ಹಾವನೂರು ಆಯೋಗದ ಹಿನ್ನೆಲೆಯನ್ನ ನೋಡೋಣ. 1900ರ ಸುಮಾರದಿಂದ ಮೈಸೂರು ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಚಳವಳಿಯನ್ನ ನಾವು ಗುರುತಿಸಬಹುದು. ಆರಂಭದಲ್ಲಿ ಇದು ಬ್ರಾಹ್ಮಣೇತರ ಚಳವಳಿಯಾಗಿತ್ತು ಮತ್ತು ನಂತರದಲ್ಲಿ ವರ್ಗವಾರ ಚಳವಳಿಯಾಗಿ ರೂಪುಗೊಳ್ಳಿತು. 1900 ಆರಂಭದ ಹೊತ್ತಿಗೆ ಮಿಷನರಿ ಶಾಲೆಗಳಲ್ಲಿ, ಮೈಸೂರು ರಾಜ್ಯದ ಮಿಷನರಿ ಶಾಲೆಗಳಲ್ಲಿ ಎಲ್ಲ ವರ್ಗದವರಿಗೆ ಶಿಕ್ಷಣವನ್ನು ನೀಡೋದಕ್ಕೆ ಪ್ರಾರಂಭ ಮಾಡಲಾಗಿತ್ತು. ಹೀಗಾಗಿ ಮುಂಚೆ ಮೈಸೂರು ರಾಜ್ಯದ ಸರ್ಕಾರಿ ಹುದ್ದೆಗಳಲ್ಲಿ ಕೇವಲ ಬ್ರಾಹ್ಮಣರು, ಅದರಲ್ಲೂ ಮದ್ರಾಸ್ ಬ್ರಾಹ್ಮಣರೇ ಹೆಚ್ಚಾಗಿದ್ದಂತಹ ಸನ್ನಿವೇಶವನ್ನ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭಗಳು ಈಗ ಉಂಟಾದವು. ಮೈಸೂರಿನಲ್ಲಿ ಶಿಕ್ಷಣ ಪಡೆದಂತಹ ಹಿಂದುಳಿದ ವರ್ಗದವರು ತಮಗೂ ಸಹ ಉದ್ಯೋಗ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಅವಕಾಶಗಳು ಬೇಕು ಅಂತ ಕೇಳೋದಕ್ಕೆ ಪ್ರಾರಂಭಿಸಿದರು. 1896ರ ನಂತರದಲ್ಲಿ ಜಾತಿವಾರು ಸಂಘಟನೆಗಳು ಮೈಸೂರು ಸಂಸ್ಥಾನದಲ್ಲಿ ಸ್ಥಾಪನೆ ಆಗ್ತಾ ಬಂದಿದ್ದನ್ನ ನಾವು ಕಾಣ್ತೇವೆ. 1896ರಲ್ಲಿ ಲಿಂಗಾಯತ ಸಂಘ, 1901ರಲ್ಲಿ ಒಕ್ಕಲಿಗ ಸಂಘ, 1904ರಲ್ಲಿ ದೇವಾಂಗ ಸಂಘ. ಈ ರೀತಿ ಮೈಸೂರು ರಾಜ್ಯದಲ್ಲಿ ಇದ್ದಂತಹ ಪ್ರಬಲ ಜಾತಿಗಳು, ಬ್ರಾಹ್ಮಣೇತರ ಜಾತಿಗಳು ತಮ್ಮದೇ ಆದ ಸಂಘಟನೆಗಳನ್ನು ರೂಪಿಸಿಕೊಂಡು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಸಂಘಟಿತರಾಗಿದ್ದನ್ನು ನಾವು ಕಾಣ್ಬೋದು. ಇವೇ ಒಂದು ಒತ್ತಡಗಳು ಸರ್ಕಾರದ ಮೇಲೆ ನಂತರ ದಿನಗಳಲ್ಲಿ ಮೂಡ್ತಾ ಬಂದವು. 1915ರಲ್ಲಿ ಮೈಸೂರು ಸರ್ಕಾರ ಶೃಂಗೇರಿ ಆಜ್ಞೆಯನ್ನು ಹೊರಡಿಸಿ ದಲಿತ ಸಮುದಾಯದ ಮಕ್ಕಳಿಗೆ ಉಚಿತವಾಗಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣವನ್ನು ನೀಡಬೇಕು ಅನ್ನೋ ಒಂದು ಆದೇಶವನ್ನು ಹೊರಡಿಸಿತು. ಇದರಿಂದಾಗಿ ಕೇವಲ ಹಿಂದುಳಿದ ವರ್ಗದವರಷ್ಟೇ ಅಲ್ಲ, ಪರಿಶಿಷ್ಟ, ದಲಿತ ಮತ್ತು ಪಂಚಮ ವರ್ಗದ ವಿದ್ಯಾರ್ಥಿಗಳು ಸಹ ಶಿಕ್ಷಣವನ್ನು ಪಡೆದು ನಂತರ ಸರ್ಕಾರಿ ಹುದ್ದೆಗಳಿಗೆ ಪೈಪೋಟಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಆಯಿತು. 1917ರಲ್ಲಿ ಮೈಸೂರಿನಲ್ಲಿ ಮೊಟ್ಟ ಮೊದಲ ಬ್ರಾಹ್ಮಣೇತರ ರಾಜಕೀಯ ಪಕ್ಷ ಸ್ಥಾಪನೆ ಆಯಿತು. ಅದು ಪ್ರಜಾಮಿತ್ರ ಮಂಡಳಿ. ಈ ಪ್ರಜಾಮಿತ್ರ ಮಂಡಳಿಯ ಉದ್ದೇಶ ಇದ್ದಿದ್ದು ಮೈಸೂರಿನ ಶಿಕ್ಷಣ, ಉದ್ಯೋಗ ಮತ್ತಿತರ ಸೌಕರ್ಯಗಳು, ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯತ್ವ ಇಂಥ ಮುಂತಾದ ಅವಕಾಶಗಳಲ್ಲಿ ಬ್ರಾಹ್ಮಣರಿಗಷ್ಟೇ ಸಮನಾಗಿ ಅಥವಾ ಜನಸಂಖ್ಯೆಗೆ ಅನುಗುಣವಾಗಿ ಬ್ರಾಹ್ಮಣೇತರರಿಗೂ ಅವಕಾಶಗಳು ಸಿಗಬೇಕು ಅನ್ನೋದು ಇದರ ಹೋರಾಟ ಆಗಿತ್ತು. ಇದು ಪ್ರಜಾಮಿತ್ರ ಮಂಡಳಿ ಅನ್ನೋ ಹೆಸರಿನಲ್ಲಿ ಸ್ಥಾಪನೆ ಆಗಿದ್ದು, ನಂತರ ಪ್ರಜಾ ಮಿತ್ರ ಪಕ್ಷ ಅನ್ನೋ ಹೆಸರಲ್ಲಿ ಕೂಡ ಚುನಾವಣೆ ಇದು ಯಾವುದು ಮೈಸೂರು ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆ ಆಗ್ತಾ ಬಂತು. ಅಲ್ಲಿ ಹಲವಾರು ಮಸೂದೆಗಳಲ್ಲಿ ಭಾಗವಹಿಸಿ ಚರ್ಚಿಸಿ ಹಿಂದುಳಿದ ವರ್ಗದವರಿಗೆ ಅನುಕೂಲಗಳನ್ನು ಕಲ್ಪಿಸಿಕೊಡೋದ್ರಲ್ಲಿ ಯಶಸ್ವಿಯಾಯಿತು. ಅಂತಹ ಒಂದು ಮೊದಲನೇ ಯಶಸ್ಸು 1918ರಲ್ಲಿ ರಚನೆಯಾದಂತಹ ಲೆಸ್ಲೆ ಸಿ ಮಿಲ್ಲರ್ ಆಯೋಗ ಅಥವಾ ಸಮಿತಿ. ಈ ಲೆಸ್ಲೆ ಸಿ ಮಿಲ್ಲರ್ ಅವರು ಈ ಒಂದು ಆಯೋಗವನ್ನು ಅಥವಾ ಸಮಿತಿಯನ್ನ ಸ್ಥಾಪನೆ ಮಾಡಿದ್ದು, ಮಹಾರಾಜರು ಸ್ಥಾಪನೆ ಮಾಡಿದಂತಹ ಏಕೈಕ ಉದ್ದೇಶ ಮೈಸೂರಿನ ಹುದ್ದೆಗಳಲ್ಲಿ ಶಿಕ್ಷಣ, ಸರ್ಕಾರಿ ಹುದ್ದೆಗಳು ಮತ್ತಿತರ ಅವಕಾಶಗಳಲ್ಲಿ ಹಿಂದುಳಿದವರ ಪರಿಸ್ಥಿತಿ ಏನಿದೆ ಮತ್ತು ಅವರಿಗೆ ಯಾವ ಪ್ರಮಾಣದಲ್ಲಿ ಮೀಸಲಾತಿಯನ್ನ ಕೊಡಬಹುದಾಗಿದೆ ಅನ್ನೋದನ್ನ ಅಧ್ಯಯನ ಮಾಡೋದಕ್ಕೆ. ಇದು 1921ರಲ್ಲಿ ವರದಿಯನ್ನು ಸಲ್ಲಿಸಿತು. 1919ರಲ್ಲಿ ಮೊದಲೇ ವರದಿಯನ್ನು ಸಲ್ಲಿಸಿತು. 1921ರಲ್ಲಿ ಅವುಗಳನ್ನ ಜಾರಿಗೊಳಿಸ್ತಾ ಇತ್ತು. ಅದರ ಪ್ರಕಾರ ಬ್ರಾಹ್ಮಣೇತರರಿಗೆ ಮೈಸೂರಿನ ಹುದ್ದೆಗಳಲ್ಲಿ ಮತ್ತು ಮೈಸೂರಿನ ಶಾಲೆಗಳಲ್ಲಿ, ಮೈಸೂರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮೀಸಲಾತಿಯನ್ನ ಒದಗಿಸಿಕೊಳ್ಳಲಾಯಿತು. ಇದು ಬ್ರಾಹ್ಮಣೇತರರ ಅಥವಾ ಬ್ರಾಹ್ಮಣೇತರ ಗುಂಪುಗಳ ಮೊದಲ ಗೆಲುವು ಅಂತ ನಾವಿಲ್ಲಿ ಹೇಳ್ಬಹುದಾಗಿದೆ. ಇದು ನಂತರದಲ್ಲಿ ಬ್ರಾಹ್ಮಣೇತರ ಚಳವಳಿಯಾಗಿ ರೂಪುಗೊಂಡು 1947, 1950ರ ವೇಳೆಗೆ ಈ ಬ್ರಾಹ್ಮಣೇತರ ಗುಂಪುಗಳಲ್ಲಿನೇ ಇದ್ದಂತಹ ಪ್ರಬಲ ಗುಂಪುಗಳು ಈ ಅನುಕೂಲಗಳನ್ನ, ಅವಕಾಶಗಳನ್ನ ಹೆಚ್ಚಾಗಿ ಬಳಸ್ಕೊಳ್ತಾ ಬಂದು. ಉದಾಹರಣೆಗೆ ಮೈಸೂರು ಪ್ರದೇಶದಲ್ಲಿ ಒಕ್ಕಲಿಗ ಸಮುದಾಯ ಅದು ಬಹುಸಂಖ್ಯಾತವಾಗಿತ್ತು. ಈ ಒಂದು ಮೀಸಲಾತಿಯಿಂದ ದೊರೆತಂತಹ ಅವಕಾಶಗಳನ್ನ ಒಕ್ಕಲಿಗ ಸಮುದಾಯದವರೇ ಹೆಚ್ಚಾಗಿ ಬಳಸ್ಕೊಳ್ಳೋದಕ್ಕೆ ಶುರು ಮಾಡಿದರು. ಹೀಗಾಗಿ ಅದರ ಜೊತೆಗೆ ಇದ್ದಂತಹ ಇತರೆ ಜಾತಿಗಳು ಒಕ್ಕಲಿಗ ಸಮುದಾಯದಿಂದ ಹೊರತುಪಡಿಸಿದಂತಹ ಮೀಸಲಾತಿಗಳು ಬೇಕು ಅನ್ನೋ ಹೋರಾಟಕ್ಕೆ ಮುಂದೆ ಬಿತ್ತು. ಹೀಗಾಗಿ ಬ್ರಾಹ್ಮಣೇತರಲ್ಲಿನೇ ಬೇರೆ ಬೇರೆ ವರ್ಗಗಳು, ಬೇರೆ ಬೇರೆ ಜಾತಿ ಸಂಘಟನೆಗಳು ಮೀಸಲಾತಿಗೋಸ್ಕರ ಹೋರಾಟವನ್ನ ಮಾಡೋದು ಮತ್ತು ಮೀಸಲಾತಿಯ ಪ್ರಮಾಣವನ್ನ ಬದಲಾಯಿಸಬೇಕು ಅಥವಾ ಮೀಸಲಾತಿಯ ಒಂದು ರಚನೆಯನ್ನ ಬದಲಾಯಿಸಬೇಕು ಅನ್ನೋ ಕೂಗನ್ನ ಮುಂದೆ ಇಟ್ಟು. 1950ರಲ್ಲಿ ಭಾರತ ಸಂವಿಧಾನ ಜಾರಿಯಾದಾಗ ಸಂವಿಧಾನಾತ್ಮಕವಾಗಿ ಮೀಸಲಾತಿಯನ್ನ ನೀಡಬೇಕು ಅನ್ನೋ ಅಂಶವನ್ನ ಸೇರಿಸಲಾಗಿತ್ತು. ಅದು ಪರಿಶಿಷ್ಟ ವರ್ಗದವರಿಗೆ ಕನಿಷ್ಠ 18% ಮೀಸಲಾತಿಯನ್ನ ನೀಡಲೇಬೇಕು, ಇದನ್ನ ಬದಲಾಯಿಸುವ ಹಾಗಿಲ್ಲ ಅನ್ನೋ ಒಂದು ಅಂಶವನ್ನ ಸೇರಿಸಿದ್ದು ಮೀಸಲಾತಿ ಹೋರಾಟಕ್ಕೆ, ಅದು ಹಿಂದುಳಿದ ವರ್ಗದವರ ಮೀಸಲಾತಿ ಹೋರಾಟಕ್ಕೆ ಹೊಸ ವಾದವನ್ನ ಇಟ್ಟು. ಹೀಗಾಗಿ ಮೈಸೂರು ರಾಜ್ಯದಲ್ಲಿ ಮೀಸಲಾತಿಯನ್ನ ಪರಿಶಿಷ್ಟರಿಗೆ ನೀಡೋದರ ಜೊತೆಗೆ 18% ಪರಿಶಿಷ್ಟ ಗುಂಪುಗಳಿಗೆ ನೀಡೋದರ ಜೊತೆಗೆ ಹಿಂದುಳಿದ ವರ್ಗದವರಿಗೂ ಪ್ರತ್ಯೇಕ ಮೀಸಲಾತಿಗಳನ್ನ ನೀಡಬೇಕು ಅನ್ನೋದು ಹೊಸ ಕೂಗಾಗಿ ಕೇಳಿಬಂತು. ಈ ಹೋರಾಟಗಳು 1950ರ ನಂತರದಲ್ಲಿ ಪ್ರಾರಂಭ ಆಗಿದ್ದನ್ನ ನಾವು ಕಾಣ್ತೇವೆ. ಆದ್ರೆ 1950ರಿಂದ 1975ರವರೆಗಿನ ಸುಮಾರು 25 ವರ್ಷಗಳ ಅವಧಿಯಲ್ಲಿ ಮೈಸೂರು ರಾಜ್ಯ ಸಾಕಷ್ಟು ಸಮಿತಿಗಳನ್ನ, ಸಾಕಷ್ಟು ಆದೇಶಗಳನ್ನ ಹೊರಡಿಸಿದ್ರು ಸಹ ಇದು ನಿಜವಾದ ಅರ್ಥದಲ್ಲಿ ಜಾರಿಯಾಗಲಿಲ್ಲ ಅಥವಾ ನಿಜವಾದ ಅರ್ಥದ ನಿಜವಾದ ಫಲಾನುಭವಿಗಳಿಗೆ ಈ ಅವಕಾಶಗಳನ್ನ ತಲುಪಿಸುವುದರಲ್ಲಿ ವಿಫಲ ಆದವು ಅಂತ ಹೇಳ್ಬೋದು. ಇಂತಹ ಕೆಲವು ವಿಫಲ ಪ್ರಯತ್ನಗಳನ್ನ ನಾವಿಲ್ಲಿ ಗಮನಿಸೋಣಂತೆ. 1958ರಲ್ಲಿ ಮೈಸೂರು ಸರ್ಕಾರ 1958ರಲ್ಲಿ ಒಂದು ಆದೇಶವನ್ನು ಹೊರಡಿಸಿತು ಮತ್ತು 59ರಲ್ಲಿ ಮತ್ತೊಂದು ಆದೇಶವನ್ನು, ಅದನ್ನ ಪರಿಷ್ಕರಿಸಿ ಮತ್ತೊಂದು ಆದೇಶವನ್ನು ಹೊರಡಿಸಿತು. ಈ ಆದೇಶಗಳ ಪ್ರಕಾರ ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನ ನಿರ್ಧರಿಸಲಾಗಿತ್ತು. ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಯನ್ನು ನಿರ್ಧರಿಸಲಾಗಿತ್ತು. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಮೀಸಲಾತಿಯನ್ನು ನಿರ್ಧರಿಸಲಾಗಿತ್ತು. ಆದರೆ ಇದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ ಹೈಕೋರ್ಟ್ ಇದರಲ್ಲಿ ಅನುಸರಿಸಿರುವ ಮಾನದಂಡಗಳು ಸೂಕ್ತವಾಗಿಲ್ಲ, ಬೇರೆ ರೀತಿಯ ಮಾನದಂಡಗಳನ್ನ ಅನುಸರಿಸಬೇಕು ಅನ್ನೋ ಸೂಚನೆಯನ್ನ ನೀಡುವ ಮುಖಾಂತರ ಈ ಆದೇಶಗಳು ಸಮರ್ಪಕವಾಗಿ ಜಾರಿಯಾಗಿರಲಿಲ್ಲ. 1960ರ ದಶಕದಲ್ಲಿ ಡಾಕ್ಟರ್ ಆರ್ ನಾಗನಗೌಡ ಅವರ ನೇತೃತ್ವದಲ್ಲಿ ಮೀಸಲಾತಿಯ ಶಿಫಾರಸಿಗಾಗಿ ಒಂದು ಸಮಿತಿಯನ್ನ ನೇಮಿಸಲಾಯಿತು. ಈ ಸಮಿತಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯನ್ನ ಒದಗಿಸಿಕೊಡ್ಬೇಕು ಅಂತಂದೇಳಿ ಶಿಫಾರಸನ್ನು ಮಾಡ್ತು. ಸುಮಾರು ಒಂದು ವರ್ಷ ಅಧ್ಯಯನ ಮಾಡಿ ಹಿಂದುಳಿದ ವರ್ಗಗಳನ್ನ ಗುರುತಿಸಿ, ಬ್ರಾಹ್ಮಣೇತರ ಎಲ್ಲಾ ಗುಂಪುಗಳನ್ನ ಹಿಂದುಳಿದ ವರ್ಗ ಅಂತ ಗುರುತಿಸಿತು, ಪರಿಶಿಷ್ಟ ಗುಂಪುಗಳನ್ನ ಮತ್ತು ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಈ ವರ್ಗಗಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ 75% ಮೀಸಲಾತಿಯನ್ನ ನೀಡಬೇಕು ಅಂತ ಶಿಫಾರಸನ್ನ ಮಾಡ್ತು. ಆದ್ರೆ ಈ ಒಂದು ಸಮಿತಿಯ ವರದಿಯನ್ನ ಜಾರಿಗೊಳಿಸಿದ ತಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ಗೆ ಈ ಒಂದು ವರದಿಯ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಲಾಯಿತು. ಆ ಒಂದು ವಿವಾದವನ್ನ ದಾಖಲಿಸಿದಾಗ, ವ್ಯಾಜ್ಯವನ್ನ ದಾಖಲಿಸಿದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಯಾವುದೇ ಮೀಸಲಾತಿಯ ಪ್ರಮಾಣ ಗರಿಷ್ಠ 50 ಮೀರಬಾರದು ಅನ್ನೋ ಸೂಚನೆಯನ್ನು ಕೊಟ್ಟು ಈ ಒಂದು ವರದಿಯನ್ನ ಜಾರಿಗೊಳಿಸಬಾರದು ಅಥವಾ ಮೀಸಲಾತಿಯ ಪ್ರಮಾಣವನ್ನ 75%ರಿಂದ 50ಕ್ಕೆ ಇಳಿಸಬೇಕು ಅಂತಂದೇಳಿ ಆದೇಶವನ್ನು ನೀಡಿದ್ರಿಂದ ಈ ಸಮಿತಿ ಒಂದು ಉದ್ದೇಶ ಕೂಡ ಈಡೇರಲಿಲ್ಲ. ನಂತರದಲ್ಲಿ ಸಂವಿಧಾನಾತ್ಮಕವಾಗಿ ಇದ್ದಂತಹ ಮೀಸಲಾತಿ ಅವಕಾಶಗಳನ್ನ ಪಡ್ಕೊಳ್ಳೋದಕ್ಕೆ ಪರಿಶಿಷ್ಟ ವರ್ಗಗಳು ಹೋರಾಟವನ್ನು ಪ್ರಾರಂಭಿಸಿದವು. ಅದರ ಜೊತೆಗೆ ಹಿಂದುಳಿದ ವರ್ಗಗಳು ಸಹ ಹೋರಾಟವನ್ನು ಪ್ರಾರಂಭಿಸಿದವು. ಇದು ಸರ್ಕಾರದ ಮೇಲೆ ನಿರಂತರವಾದ ಒತ್ತಡವನ್ನ ಉಂಟು ಮಾಡ್ತು. ಈ ಹಿನ್ನೆಲೆಯಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಆಯೋಗವನ್ನ ರಚನೆ ಮಾಡಬೇಕಾದಂತಹ ಸನ್ನಿವೇಶ ನಿರ್ಮಾಣ ಆಯಿತು. ಇದೆಲ್ಲದಕ್ಕೂ ಮೂಲ ಕಾರಣ ಏನು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ವಿವಿಧ ಜಾತಿಗಳ ಜನಸಂಖ್ಯೆಯ ಪ್ರಮಾಣ. ಜನಸಂಖ್ಯೆಯ ಪ್ರಕಾರ ನಾವಿಲ್ಲಿ ಗಮನಿಸೋದಾದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಜಾತಿಗಳು ಕೆಲವನ್ನ ನಾವು ಪಟ್ಟಿ ಮಾಡೋದಾದ್ರೆ ಒಕ್ಕಲಿಗ, ಲಿಂಗಾಯತ, ಕುರುಬ, ನೇಕಾರ, ಈ ರೀತಿ ನಾಯಕ, ಈ ರೀತಿಯ ಹಲವಾರು ಗುಂಪುಗಳನ್ನ ನಾವಿಲ್ಲಿ ಪಟ್ಟಿ ಮಾಡ್ಬೋದು. ಆದ್ರೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ನಿಗದಿಪಡಿಸೋದು ಸರ್ಕಾರಕ್ಕೆ ಒಂದು ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಅವರನ್ನ ಕೇವಲ ಬರೀ ಜನಸಂಖ್ಯೆಯನ್ನ ಮಾತ್ರ ಪರಿಗಣಿಸಿದ್ರೆ ಸಾಕಾಗ್ತಾ ಇರಲಿಲ್ಲ. ಆ ಜನಸಂಖ್ಯೆಯಲ್ಲಿರ್ತಕ್ಕಂತಹ ಜನಗಳ ನಿಜವಾದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ಗಮನಿಸಿ ಅವರನ್ನ ಅಭಿವೃದ್ಧಿಪಡಿಸೋದಕ್ಕೆ ಸೂಕ್ತವಾದಂತಹ ರೀತಿಯಲ್ಲಿ ಮೀಸಲಾತಿಯನ್ನ ಶಿಫಾರಸು ಮಾಡಬೇಕಾಗಿತ್ತು. ಇವೆಲ್ಲವೂ ಕೂಡ ಸರ್ಕಾರಕ್ಕೆ ಜಾರಿಗೊಳಿಸೋದಕ್ಕೆ ಸೂಕ್ತವಾದಂತಹ ಅವಕಾಶಗಳು ಸಿಗಲಿಲ್ಲ. 1972ರಲ್ಲಿ ಮುಖ್ಯಮಂತ್ರಿಯಾದಂತಹ ದೇವರಾಜ ಅರಸರವರು ಮುಖ್ಯಮಂತ್ರಿ ಆದ ತಕ್ಷಣ ಹಾವನೂರು ವರದಿಯನ್ನ, ಹಾವನೂರು ಸಮಿತಿಯನ್ನ ರಚಿಸಿದ್ರು, ಹಾವನೂರು ಆಯೋಗವನ್ನ ರಚಿಸಿದ್ರು. ಈ ಹಾವನೂರು ಆಯೋಗವನ್ನ ಮೈಸೂರು ಹಿಂದುಳಿದ ವರ್ಗಗಳ ಆಯೋಗ ಅಂತ ಕರೀಲಾಯಿತು. ಅಧಿಕೃತವಾಗಿ ಒಂದು ಕಾಯ್ದೆ ಮತ್ತು ಸರ್ಕಾರಿ ಆದೇಶದ ಮುಖಾಂತರ ಇದನ್ನ ರೂಪಿಸಲಾಯಿತು. ಮೈಸೂರು ಹಿಂದುಳಿದ ವರ್ಗಗಳ ಆಯೋಗ ಅಂತ 1972 ಆಗಸ್ಟ್ 8ರಂದು ಇದನ್ನ ಸ್ಥಾಪಿಸಲಾಯಿತು. ಹೀಗಾಗಿ ಇದನ್ನ ನಾವು ಮೈಸೂರು ರಾಜ್ಯದ ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ ಅಂತ ನಾವು ಕರಿತೀವಿ. ಈ ಒಂದು ಆಯೋಗದಲ್ಲಿದ್ದಂತಹ ಸದಸ್ಯರನ್ನ ನಾವು ಗಮನಿಸೋದಾದ್ರೆ LG ಹಾವನೂರವರು ಇದರ ಅಧ್ಯಕ್ಷರಾಗಿದ್ದರು. ಪುಟ್ಟಸ್ವಾಮಾಚಾರಿ ಇವರು ಕಾರ್ಯದರ್ಶಿ ಆಗಿದ್ರು, ಶಾಸಕರಾಗಿದ್ದ ಪುಟ್ಟಸ್ವಾಮಾಚಾರಿ ಕಾರ್ಯದರ್ಶಿ ಆಗಿದ್ರು. ಇನ್ನು ಉಳಿದಂತಹ ಶಾಸಕರನ್ನ ನಾವಿಲ್ಲಿ ಗಮನಿಸೋದಾದ್ರೆ Y Ramachandra, KM Naganna, N Dharam Singh, ನಂತರ ಕರ್ನಾಟಕದ ಮುಖ್ಯಮಂತ್ರಿ ಆದಂಥವರು M Masanna, PT Habi ಮತ್ತು KR Srinivas Naidu ಇವರು ಈ ಒಂದು ಸಮಿತಿಯ ಇತರೆ ಸದಸ್ಯರಾಗಿದ್ದರು. ಈ ಸಮಿತಿಯ ಉದ್ದೇಶ ಹಿಂದುಳಿದವರಿಗೆ, ಇಲ್ಲಿ ಹಿಂದುಳಿದ ಅಂತಂದ್ರೆ ಯಾವ ಇಂಥದೇ ಜಾತಿ ಅಂತ ಒಂದು ಪರಿಗಣನೆ ಇಲ್ಲ, ಒಟ್ಟಾರೆ ಹಿಂದುಳಿದವರಿಗೆ ಮೀಸಲಾತಿಯನ್ನ ವೈಜ್ಞಾನಿಕ ಮಾನದಂಡಗಳ ಅಡಿಯಲ್ಲಿ ನಿರ್ಧರಿಸೋದು ಈ ಒಂದು ಆಯೋಗದ ಪ್ರಮುಖ ಉದ್ದೇಶ ಆಗಿತ್ತು. ಈ ಆಯೋಗವನ್ನ ರಚಿಸಿದಾಗ ಈ ಆಯೋಗದ ಮುಂದೆ ಕೆಲವು ಪ್ರಶ್ನೆಗಳನ್ನ ಇಡಲಾಯಿತು. ಅಥವಾ ಈ ಆಯೋಗದ ಮುಂದೆ ಉದ್ಭವ ಆದಂತಹ ಕೆಲವು ಪ್ರಶ್ನೆಗಳು ಯಾವುವು ಅಂದ್ರೆ, ಹಿಂದುಳಿದ ವರ್ಗಗಳನ್ನ ಯಾವ ಆಧಾರದಲ್ಲಿ ಗುರುತಿಸಬೇಕು ಅಂದ್ರೆ ಹಿಂದುಳಿದ ವರ್ಗಗಳನ್ನ ಗುರುತಿಸೋದಕ್ಕೆ ಮಾನದಂಡ ಏನು? ಅದು ಆರ್ಥಿಕವೇ, ಶೈಕ್ಷಣಿಕವೇ, ರಾಜಕೀಯವೇ, ಸಾಮಾಜಿಕವೇ, ಯಾವ ಮಾನದಂಡದಲ್ಲಿ ಹಿಂದುಳಿದ ವರ್ಗ ಅಂತ ನಾವು ಅದನ್ನ ನಿರ್ಧರಿಸಬೇಕು ಅನ್ನೋದು ಮೊದಲನೇ ಪ್ರಶ್ನೆ ಆಗಿತ್ತು. ನಂತರ ಜಾತಿಗಳ ಸ್ಥಾನಮಾನವನ್ನು ಗುರುತಿಸ್ತಕ್ಕಂಥ ಮಾನದಂಡ ಯಾವುದು ಅಂದ್ರೆ, ಒಂದು ಜಾತಿ ಮೇಲ್ವರ್ಗದಲ್ಲಿದೆ, ಒಂದು ಜಾತಿ ಕೆಳವರ್ಗದಲ್ಲಿದೆ, ಅಂದ್ರೆ ಒಂದು ಜಾತಿ ಮುಂದುವರೆದಿದೆ, ಒಂದು ಜಾತಿ ಹಿಂದುಳಿದಿದೆ ಅಂತ ಗುರುತಿಸೋದು ಯಾವ ಮಾನದಂಡವನ್ನು ಅನುಸರಿಸಬೇಕು ಅನ್ನೋದು ಮತ್ತೊಂದು ಪ್ರಶ್ನೆ ಆಗಿತ್ತು. ಅಷ್ಟೇ ಅಲ್ಲ, ಈ ಕರ್ನಾಟಕದಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತಹ ಎಲ್ಲ ಜಾತಿಗಳ ಪಟ್ಟಿಯನ್ನ ತಯಾರಿಸೋದು ಮತ್ತು ಆ ಜಾತಿಗಳು ಹಿಂದುಳಿದಿದವಾ ಅಥವಾ ಮುಂದುವರೆದಿದವಾ ಅನ್ನೋದನ್ನ ಗುರುತಿಸೋದು. ಯಾವುದೇ ಒಂದು ಜಾತಿಯನ್ನ ಪಟ್ಟಿಯಿಂದ ಹೊರಗಡೆ ಹೋಗದೆ ಇರೋ ತರ ನೋಡ್ಕೊಳ್ಬೇಕು. ಎಲ್ಲಾ ಜಾತಿಗಳನ್ನು ಸಹ ಪಟ್ಟಿ ಒಳಗಡೆ ಸೇರಿಸಬೇಕು. ಆಯಾ ಜಾತಿಗಳ ಸ್ಥಿತಿಯನ್ನ ಅಥವಾ ಸ್ಥಾನವನ್ನ ಗುರುತಿಸಿ ಅವುಗಳ ಮುಂದುವರೆದಿಕೆ ಅಥವಾ ಮುಂದುವರೆದಿರುವಿಕೆ ಅಥವಾ ಹಿಂದುಳಿದಿರುವಿಕೆಯನ್ನ ನಿರ್ಧರಿಸಬೇಕು ಅಂತ ಮತ್ತೊಂದು ಪ್ರಶ್ನೆ ಆಗಿತ್ತು. ಅದರ ಜೊತೆಗೆ ಈ ರೀತಿಯ ಹಿಂದುಳಿದಿರುವಿಕೆಯನ್ನ ಯಾವ ಮಾರ್ಗಗಳನ್ನು ಅನುಸರಿಸುವ ಮುಖಾಂತರ ಕೊನೆಗಾಣಿಸಬಹುದು ಅನ್ನೋ ಶಿಫಾರಸುಗಳನ್ನು ಸಹ ಈ ಸಮಿತಿ ನೀಡಬೇಕಿತ್ತು. ಈ ರೀತಿ ಈ ಕೆಲವು ಪ್ರಶ್ನೆಗಳನ್ನ ಈ ಆಯೋಗ ಮುಂದೆ ಇಟ್ಟುಕೊಂಡು ಅದು ಕಾರ್ಯವನ್ನ ನಿರ್ವಹಿಸಿತು. ಇದು ಇಲ್ಲಿವರೆಗೆ ರೂಪುಗೊಂಡಂತಹ ಕಾಯ್ದೆಗಳು ಮತ್ತು ಸಮಿತಿಗಳ ವರದಿಗಳನ್ನ ಮೊದಲು ಅಧ್ಯಯನ ಮಾಡ್ತು. ಅಂದ್ರೆ ಇಲ್ಲಿವರೆಗೆ ಏನಾಗಿದೆ, ಯಾಕೆ ಆ ಕಾಯ್ದೆಗಳು ವಿಫಲಗೊಂಡಿದ್ದಾವೆ ಅಥವಾ ಆ ಸಮಿತಿಯ ವರದಿಗಳಲ್ಲಿದ್ದಂತಹ ಲೋಪಗಳೇನು, ಯಾಕೆ ಅವು ವಿಫಲಗೊಂಡಿದ್ದಾವೆ ಅನ್ನೋದನ್ನ ಇದು ಮೊದಲು ಪರಿಶೀಲಿಸಿತು. ಅದಾದ ಮೇಲೆ ಪರಿಶಿಷ್ಟ ಪಂಗಡಗಳನ್ನ ಈಗಾಗಲೇ ಸಂವಿಧಾನಾತ್ಮಕವಾಗಿ ಗುರುತಿಸಲಾಗಿತ್ತು. ಹೀಗಾಗಿ ಪರಿಶಿಷ್ಟ ಪಂಗಡಗಳನ್ನ ಹೊರತುಪಡಿಸಿದಂತಹ ಹಿಂದುಳಿದ ಜಾತಿಗಳನ್ನ ಗುರುತಿಸೋದಕ್ಕೆ ಕ್ಷೇತ್ರ ಕಾರ್ಯವನ್ನ ಕೈಗೊಳ್ಳಲಾಯಿತು. ಕರ್ನಾಟಕದ ಮೂಲೆ ಮೂಲೆಗೆ ಭೇಟಿ ನೀಡಿ ಆಯಾ ಪ್ರದೇಶಗಳಲ್ಲಿರ್ತಕ್ಕಂಥ ಜಾತಿಗಳನ್ನ ಗುರುತಿಸಿ ಅವುಗಳ ಪಟ್ಟಿಯನ್ನ ತಯಾರಿಸಲಾಯಿತು. ನಂತರ ಈ ರೀತಿ ಭೇಟಿ ನೀಡಿದಂತಹ ಪ್ರತಿ ಪ್ರದೇಶದಲ್ಲಿ ಸಂದರ್ಶನಗಳನ್ನ ಏರ್ಪಡಿಸಲಾಯಿತು. ಆಯಾ ಜಾತಿಗಳ ಮುಖಂಡರ ಅಭಿಪ್ರಾಯಗಳನ್ನ ಪರಿಗಣಿಸಲಾಯಿತು. ಅವರ ವರದಿಗಳನ್ನ, ಮನವಿಗಳನ್ನ ಸ್ವೀಕರಿಸಲಾಯಿತು. ಈ ಎಲ್ಲವುಗಳ ಆಧಾರದಲ್ಲಿ ಸುಮಾರು 6 ತಿಂಗಳುಗಳ ಕಾಲ ಈ ಒಂದು ಕಾರ್ಯವನ್ನು ನಿರ್ವಹಿಸಿ ಸುಮಾರು 10,000 ಪುಟಗಳಷ್ಟು ಕಚ್ಚಾ ಕಾರ್ಯವನ್ನ ಮಾಡಿ ನಂತರದಲ್ಲಿ ವಿಚಾರ ಸಂಕಿರಣಗಳು, ಪ್ರಶ್ನಾವಳಿಗಳ ಮೂಲಕ ಸಂಗ್ರಹಿಸಿದಂತಹ ಮಾಹಿತಿಯನ್ನು ಕೂಡ ಸಂಗ್ರಹಿಸಿ ಹಲವಾರು ವಿಚಾರ ಸಂಕಿರಣಗಳನ್ನು ಏರ್ಪಡಿಸಲಾಯಿತು. ಮತ್ತು ಆಯೋಗಕ್ಕೆ ಬೇಕಾಗಿದ್ದ ಅವಶ್ಯಕತೆ ಇದ್ದಂತಹ ನಿರ್ದಿಷ್ಟ ಮಾಹಿತಿಯ ಕುರಿತಾದ ಪ್ರಶ್ನಾವಳಿಗಳನ್ನು ಕೂಡ ರೂಪಿಸಿ ಅವುಗಳನ್ನು ಕರ್ನಾಟಕದಾದ್ಯಂತ ಪರಿಚಲಿಸಿ ಆ ಮುಖಾಂತರ ಸಂಗ್ರಹವಾದಂತಹ ಮಾಹಿತಿಯನ್ನ ಕ್ರೋಢೀಕರಿಸಲಾಯಿತು. ಸುಮಾರು 11,000 ಪುಟಗಳಷ್ಟು ಮಾಹಿತಿಯನ್ನು ಸಂಗ್ರಹಿಸೋದಕ್ಕೆ ಇದು 3 ವರ್ಷಗಳ ಕಾಲಾವಕಾಶವನ್ನ ತಗೊಳ್ತು. ಈ ಒಂದು ಪ್ರಕ್ರಿಯೆಯಲ್ಲಿ ಒಂದು ಜಾತಿ ಅದು ಹಿಂದುಳಿದಿದೆ ಅಂತ ನಿರ್ಧರಿಸೋದಕ್ಕೆ ಇದು 3 ಅಂಶಗಳನ್ನ ಪರಿಗಣಿಸ್ತು. ಒಂದು ಶೈಕ್ಷಣಿಕವಾಗಿ ಹಿಂದುಳಿದಿರೋದು, ಮತ್ತೊಂದು ಔದ್ಯೋಗಿಕವಾಗಿ ಹಿಂದುಳಿದಿರೋದು, ಮತ್ತೊಂದು ಸಾಮಾಜಿಕವಾಗಿ ಹಿಂದುಳಿದಿರೋದು. ಈ 3 ರೀತಿಯಲ್ಲಿ ಹಿಂದುಳಿದಿರುವಿಕೆಯನ್ನ ಅದು ಪರಿಗಣನೆಗೆ ತಗೊಳ್ತು. ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಯನ್ನ ನಿರ್ಧರಿಸೋದಕ್ಕೆ 1972ರ SSLC ಪರೀಕ್ಷೆಯ ಫಲಿತಾಂಶವನ್ನ ಇದು ಪರಿಗಣಿಸ್ತು. ಯಾವ ಜಾತಿಯ ಸರಾಸರಿ ಫಲಿತಾಂಶ ಆ ವರ್ಷದ SSLC ಫಲಿತಾಂಶಕ್ಕಿಂತಲೂ ಕಡಿಮೆ ಇರುತ್ತೋ, ಆ ವರ್ಷದ SSLC ಫಲಿತಾಂಶ 1.62 ಇತ್ತು. ಒಟ್ಟು ಅಭ್ಯರ್ಥಿಗಳಲ್ಲಿ 1.62% ವಿದ್ಯಾರ್ಥಿಗಳು ಪಾಸ್ ಆಗಿದ್ರು. ಸೊ ಹೀಗಾಗಿ ಯಾವ ಜಾತಿಯ ಫಲಿತಾಂಶ 1.62ಕ್ಕಿಂತಲೂ ಹೆಚ್ಚಿರುತ್ತೋ ಅದು ಮುಂದುವರೆದಿದೆ ಅಂತ, ಶೈಕ್ಷಣಿಕವಾಗಿ ಮುಂದುವರೆದಿದೆ ಅಂತ, ಕಡಿಮೆ ಇರೋದು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ನಿರ್ಧರಿಸಲಾಯಿತು. ಅದೇ ರೀತಿ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂತಹ ನೌಕರರ ಜಾತಿಯ ಹಿನ್ನೆಲೆಯನ್ನ ಸಮೀಕ್ಷೆ ಮಾಡಲಾಯಿತು. ಈ ಮುಖಾಂತರ ಯಾರು ಒಟ್ಟು ಸರಾಸರಿಯನ್ನು ಗುರುತಿಸಲಾಯಿತು. ಸರಾಸರಿಗಿಂತಲೂ ಕಡಿಮೆ ಇರ್ತಕ್ಕಂತಹ ಜಾತಿಗಳನ್ನ ಔದ್ಯೋಗಿಕವಾಗಿ ಹಿಂದುಳಿದಿರ್ತಕ್ಕಂತಹ ಜಾತಿಗಳು ಅಂತ ಇಲ್ಲಿ ಪಟ್ಟಿ ಮಾಡಲಾಯಿತು. ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಅವಕಾಶವನ್ನೇ ಪಡೆದೇ ಇರತಕ್ಕಂಥ ಜಾತಿಗಳನ್ನ ಸರ್ಕಾರಿ ಉದ್ಯೋಗ ಅವಕಾಶ ವಂಚಿತರು ಅಂತ ಪ್ರತ್ಯೇಕ ಪಟ್ಟಿಯನ್ನೇ ತಯಾರಿಸಲಾಯಿತು. ನಂತರ ಸಾಮಾಜಿಕ ಹಿಂದುಳಿದಿರುವಿಕೆಯನ್ನ ಗುರುತಿಸೋದಕ್ಕೋಸ್ಕರ ಆಯಾ ಒಂದು ಜಾತಿಯ ಮತ್ತು ಸಮುದಾಯಗಳು ವಾಸ ಮಾಡ್ತಕ್ಕಂತಹ ಪ್ರದೇಶಗಳು ಮತ್ತು ಸಾಮಾಜಿಕ ಸ್ಥಿತಿಯನ್ನ ಇಲ್ಲಿ ಪರಿಗಣಿಸಲಾಯಿತು. ಒಂದು ಜಾತಿ ಎಲ್ಲ ಜಾತಿಗಳ ಜೊತೆ ವಾಸ ಮಾಡೋದಕ್ಕೆ ಅವಕಾಶ ಪಡೆದಿದೆಯೇ, ಅಥವಾ ಊರಿನಲ್ಲಿ ಪ್ರತ್ಯೇಕವಾಗಿ ವಾಸ ಮಾಡಬೇಕೆ, ಅಥವಾ ಊರಿಂದ ಹೊರಗಡೆ ವಾಸ ಮಾಡಬೇಕೆ, ಇದರ ಮೇಲೂ ಕೂಡ ಸಾಮಾಜಿಕ ಹಿಂದುಳಿದುವಿಕೆಯನ್ನ ಪತ್ತೆ ಹಚ್ಚಲಾಯಿತು. ಸಹಭೋಜನ, ಇತರೆ ಜಾತಿಯವರ ಜೊತೆ ಸಹಭೋಜನಕ್ಕೆ ಅವಕಾಶ ಇದೆಯೇ ಅಥವಾ ಇಲ್ಲವೇ, ಇತರೆ ಜಾತಿಯವರ ಜೊತೆ ಸಾಮಾಜಿಕ ಆಚರಣೆಗಳಲ್ಲಿ ಸಂಘ ಜೀವನವನ್ನು ನಡೆಸಬಹುದೇ, ಅಂದ್ರೆ ದೇವಸ್ಥಾನಗಳಲ್ಲಿ ಮತ್ತು ದೈವಿಕ ಆಚರಣೆಗಳಲ್ಲಿ, ಜಾತ್ರೆಗಳಲ್ಲಿ ಇತರೆ ಜಾತಿಯವರ ಜೊತೆಗೆ ಅವರು ನಡೆದಾಡಬಹುದೇ ಅಥವಾ ಪ್ರತ್ಯೇಕವಾಗಿರ್ಬೇಕಾ ಅನ್ನೋದು, ಮತ್ತು ಸರ್ಕಾರಿ ಶಾಲೆಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ಅವರಿಗೆ ಶಿಕ್ಷಣವನ್ನು ಪಡೆಯೋದಕ್ಕೆ ಅವಕಾಶಗಳು ಎಷ್ಟಿದಾವೆ, ಅಂದ್ರೆ ಅವಕಾಶ ನೀಡಲಾಗ್ತಾ ಇದೆಯೇ ಅಥವಾ ಪ್ರವೇಶಾವಕಾಶವನ್ನ ನಿರಾಕರಿಸಲಾಗ್ತಾ ಇದೆಯೇ ಅನ್ನೋದನ್ನ, ಮತ್ತು ಅವರು ಅನುಸರಿಸ್ತಕ್ಕಂಥ ವೃತ್ತಿಗಳನ್ನ, ಸಾಮಾಜಿಕವಾಗಿ ಕನಿಷ್ಠ ಗೌರವದ ವೃತ್ತಿಗಳನ್ನ ಅನುಸರಿಸಲೇಬೇಕಾದಂತಹ ಅನಿವಾರ್ಯತೆಗೆ ಒಳಗಾಗಿದ್ದಾರೆ ಅನ್ನೋದನ್ನು ಸಹ ಹಿಂದುಳಿದಿರುವಿಕೆಯನ್ನ ನಿರ್ಧರಿಸೋದಕ್ಕೆ ಪರಿಗಣಿಸಲಾಯಿತು. ಭೂಮಿಯ ಮಾಲೀಕತ್ವದ ಪ್ರಮಾಣವನ್ನ ಮತ್ತು ಅದಕ್ಕೆ ಇರ್ತಕ್ಕಂಥ ಅವಕಾಶಗಳನ್ನು ಸಹ ಇಲ್ಲಿ ಹಿನ್ನೆಲೆಯಾಗಿ ತೆಗೆದುಕೊಳ್ಳಲಾಯಿತು. ಈ ಎಲ್ಲಾ ಅಂಶಗಳ ಆಧಾರದಲ್ಲಿ ಸಾಮಾಜಿಕವಾಗಿ ಹಿಂದುಳಿದಿರುವ ಜಾತಿಗಳನ್ನ ಪಟ್ಟಿ ಮಾಡೋ ಕೆಲಸದಲ್ಲಿ ಈ ಒಂದು ಆಯೋಗ ತೊಡಗಿಸ್ಕೊಳ್ತು.
1975ರಲ್ಲಿ ಈ ವರದಿಯನ್ನ ಸಲ್ಲಿಸಲಾಯಿತು. ನಾವೀಗಾಗಲೇ ನೋಡಿದಂತೆ 3 ವರ್ಷಗಳ ಅಧ್ಯಯನ ಮಾಡಿ ಸುಮಾರು 10ರಿಂದ 11 ಸಾವಿರ ಪುಟಗಳಷ್ಟು ಕಚ್ಚಾ ವರದಿಯನ್ನ ಇದು ಸಂಗ್ರಹಿಸಿ, ಪ್ರಶ್ನಾವಳಿಗಳ ಮುಖಾಂತರ ಅದನ್ನು ಕ್ರೋಢೀಕರಿಸಿ, ಅಂತಿಮ ವರದಿ 1155 ಪುಟಗಳಷ್ಟು ದೀರ್ಘ ವರದಿಯನ್ನ ಇದು ತಯಾರಿಸಿತು. ಅದರಲ್ಲಿ ಇದು ಹಿಂದುಳಿದ ವರ್ಗಗಳ, ಹಿಂದುಳಿದ ಜಾತಿಗಳ ಒಂದು ಸಂಪೂರ್ಣ ಪಟ್ಟಿಯನ್ನ ಇದು ಸಿದ್ಧಪಡಿಸಿತ್ತು. ಹಿಂದುಳಿದ ಜಾತಿಗಳ ಸಂಪೂರ್ಣ ಪಟ್ಟಿಯನ್ನ ಇದು ಸಿದ್ಧಪಡಿಸಿತ್ತು. ಅದರಲ್ಲಿ ಹಿಂದುಳಿದ ವರ್ಗಗಳನ್ನ ಇದು 3 ಭಾಗಗಳಾಗಿ ಮಾಡ್ತು. ಹಿಂದುಳಿದ ಜಾತಿಗಳನ್ನ ಇದು 3 ಭಾಗಗಳಾಗಿ ಮಾಡ್ತು. ಮೊದಲನೇದು ಹಿಂದುಳಿದ ಸಮುದಾಯಗಳು, ಬ್ಯಾಕ್ವರ್ಡ್ ಕಮ್ಯುನಿಟೀಸ್, ಹಿಂದುಳಿದ ಸಮುದಾಯಗಳು. ಮತ್ತೊಂದು ಹಿಂದುಳಿದ ಜಾತಿಗಳು, ಬ್ಯಾಕ್ವರ್ಡ್ ಕಾಸ್ಟ್ಸ್, ಹಿಂದುಳಿದ ಜಾತಿಗಳು, ಹಿಂದುಳಿದ ಸಮುದಾಯಗಳು ಮತ್ತು ಹಿಂದುಳಿದ ಜಾತಿಗಳು, ಹಿಂದುಳಿದ ಬುಡಕಟ್ಟುಗಳು, backward tribes, backward communities, backward caste and backward tribes. ಈ ರೀತಿ 3 ವರ್ಗಗಳಾಗಿ ಮಾಡ್ತು. ಇದರ ಜೊತೆ ಸಂವಿಧಾನಾತ್ಮಕವಾಗಿದ್ದಂತಹ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ವರ್ಗಗಳು, ಈ 5 ಗುಂಪುಗಳು ಮೀಸಲಾತಿಯನ್ನು ಪಡೆಯೋದಕ್ಕೆ ಅರ್ಹ ಗುಂಪುಗಳು ಅಂತ ಇದು ಪಟ್ಟಿ ಮಾಡ್ತು. ಮತ್ತು ಮೀಸಲಾತಿಯ ಪ್ರಮಾಣವನ್ನ ನಿಗದಿಪಡಿಸಬೇಕಾದ್ರೆ ಈ ಸಮಿತಿಯ ವರದಿಯ ಪ್ರಕಾರ ಜನಸಂಖ್ಯೆ ಮತ್ತು ಅವಶ್ಯಕತೆಗಳನ್ನು ಗಮನಿಸಿದಾಗ ಮೀಸಲಾತಿಯನ್ನ 75%ರಷ್ಟು ನೀಡಬೇಕಾಗತ್ತೆ. 75%ರಷ್ಟು ಮೀಸಲಾತಿಯನ್ನು ನೀಡಿ ಇವುಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕಾಗತ್ತೆ. ಆದ್ರೆ ಆರ್ ನಾಗನಗೌಡ ಸಮಿತಿಯ ಶಿಫಾರಸನ್ನ ಸುಪ್ರೀಂ ಕೋರ್ಟ್ ಪರಿಶೀಲನೆ ಮಾಡಿ 50%ಕ್ಕಿಂತ ಹೆಚ್ಚು ಮೀಸಲಾತಿ ನೀಡಬಾರದು ಅನ್ನೋ ಒಂದು ತೀರ್ಪು ನೀಡಿರೋದನ್ನು ಸಹ ಈ ಆಯೋಗ ಗಮನದಲ್ಲಿರಿಸಿಕೊಂಡು ತಾನು ಶಿಫಾರಸ್ ಮಾಡಿದಂತಹ ಮೀಸಲಾತಿಯ ವರ್ಗವಾರು ಪ್ರಮಾಣವನ್ನ 50%ಕ್ಕೆ ಮಿತಿಗೊಳಿಸಿತು. ಅದರ ಪ್ರಕಾರ ಹಿಂದುಳಿದ ಸಮುದಾಯಗಳಿಗೆ 16%ರಷ್ಟು ಮೀಸಲಾತಿಯನ್ನು ನೀಡಬೇಕು, ಹಿಂದುಳಿದ ಜಾತಿಗಳಿಗೆ 10%ರಷ್ಟು ಮತ್ತು ಹಿಂದುಳಿದ ಬುಡಕಟ್ಟುಗಳಿಗೆ 6%ರಷ್ಟು ಮೀಸಲಾತಿಯನ್ನ ನೀಡಬಹುದಾಗಿದೆ ಅಂತ ಅಭಿಪ್ರಾಯಪಡ್ತು. ಅದೇ ರೀತಿ ಪರಿಶಿಷ್ಟ ಜಾತಿಗಳಿಗೆ 15%ರಷ್ಟು ಮತ್ತು ಪರಿಶಿಷ್ಟ ವರ್ಗಗಳಿಗೆ 3%ರಷ್ಟು ಮೀಸಲಾತಿಯನ್ನ ನೀಡಬಹುದಾಗಿದೆ. ಈ ರೀತಿ ಒಟ್ಟು 50%ರಷ್ಟು ಮೀಸಲಾತಿಯನ್ನ ಸರ್ಕಾರಿ ಹುದ್ದೆಗಳಲ್ಲಿ ನೀಡಬಹುದಾಗಿದೆ ಅಂತ ಅಭಿಪ್ರಾಯಪಟ್ಟು, ಇನ್ನು ಉಳಿದ 50%ರಷ್ಟು ಮೀಸಲಾತಿ ಅದು ಮುಕ್ತ ಸ್ಪರ್ಧೆ ಅಥವಾ ಅನ್ರಿಸರ್ವ್ಡ್, ಮೀಸಲಾತಿ ರಹಿತ ಸ್ಪರ್ಧೆ ಅಂತ ಪರಿಗಣಿಸಬಹುದಾಗಿದೆ ಅನ್ನೋ ಅಭಿಪ್ರಾಯವನ್ನು ಇದು ವ್ಯಕ್ತಪಡಿಸಿತು. ಈ ರೀತಿ ಹಾವನೂರು ಆಯೋಗ ರಚನೆಯಾಗಿ ಅದರ ವರದಿಯನ್ನ ಸಲ್ಲಿಸಿತು. ಇನ್ನು ಮುಂದಿನ ತರಗತಿಯಲ್ಲಿ ಈ ವರದಿಯನ್ನ ಚರ್ಚಿಸಿ ಯಾವ ಬದಲಾವಣೆಗಳನ್ನ ಮಾಡಲಾಯಿತು ಮತ್ತು ಅಂತಿಮವಾಗಿ ವರದಿಯನ್ನ ಯಾವ ರೀತಿ ಜಾರಿಗೊಳಿಸಲಾಯಿತು, ಈ ವರದಿಯ ಪ್ರಮುಖ ಶಿಫಾರಸುಗಳು ಏನಿದ್ವು ಅನ್ನೋದನ್ನ ನೋಡೋಣಂತೆ. ಧನ್ಯವಾದಗಳು.